ಬೇಕು ಏನು ಏನು ಚೊಕ್ಕಲ ಅಲ್ಲ, ಅದು ರಸಗುಲ್ಲ. ಏನು? Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಚಳಿಗೆ ಬಿಸಿ ಬಿಸಿ ಒಂದು ಲೋಟ ನೀರು ಕಾಯಿಸ್ಕೊಂಡು ಕುಡಿಯೋಣ ಅಂತೇಳಿ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಇವಾಗಲೇ ಇಷ್ಟೊಂದು ಚಳಿ ಬೀಳ್ತಾ ಇದೆ, ಇದು ಬಿಗಿನಿಂಗಲ್ಲೇ. ಇನ್ನು ಮುಂದೆ ಇನ್ನೆಷ್ಟು ಚಳಿ ಬೀಳುತ್ತೋ ಏನೋ. ಅದರಲ್ಲೂ ನಮ್ಮ ರೂಮಲ್ಲಿ ಮಲಗಿದ್ರಂತೂ ಸ್ವಲ್ಪ ವಿಂಡೋ ಕಡೆಯಿಂದ ಸ್ವಲ್ಪ ಜಾಸ್ತಿನೇ ಗಾಳಿ ಬೀಸ್ತಾ ಇರುತ್ತೆ, ಇನ್ನೂ ಚಳಿ ಆಗುತ್ತೆ. ಈ ಚಳಿಗಂತೂ ಅಲಾರಾಮ್ ಆದ್ರೂ ಎರಡು ಇವತ್ತಂತೂ ಎರಡು ಮೂರು ಸರಿ ಅಲಾರಾಮ್ ಆಗಿದೆ, ಆದ್ರೂ ಆಫ್ ಮಾಡಿ ಆಫ್ ಮಾಡಿ ಮಲಗಿದ್ದೀನಿ. ಆಮೇಲೆ ಸಡನ್ನಾಗಿ ಅಯ್ಯೋ ಸ್ಕೂಲಿದೆ ಅನ್ನೋ ನೆನಪಾಯಿತು, ಹಾಗೆ ಎದ್ದೆ. ನೈಟ್ ಬೇಗ ಮಲ್ಕೊಂಡ್ರೆ ಬೆಳಿಗ್ಗೆ ಬೇಗ ಎದ್ದೇಳ್ಬೋದು. ನಾವು ಮಲ್ಗೋದ್ರೊಳಗೆ ಸುಮಾರು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲು ಆಗ್ಬಿಡುತ್ತೆ. ಅದಕ್ಕೆ ಇವತ್ತು ಕೂಡ ಎದ್ದೇಳೋದು ಲೇಟ್ ಆಯಿತು, ಐದು ಕಾಲು ಆಗ್ಬಿಟ್ಟಿತ್ತು. ಹಾಗೆ ಈ ವ್ಲಾಗೆಲ್ಲ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಂಡು ಮಾಡೋದ್ರೊಳಗೆ ಇನ್ನೂ ಟೈಮ್ ಆಗಿಬಿಡುತ್ತೆ ಅಂತೇಳಿ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಚಪಾತಿ ಮತ್ತು ಬೀಟ್ರೂಟ್ ಪಲ್ಯವನ್ನು ಮಾಡೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಚಪಾತಿ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ, ಗೋಧಿ ಹಿಟ್ಟನ್ನು. ಇನ್ನು ಬೀಟ್ರೂಟ್ಗೆ ತುರಿಬೇಕು, ತುರಿದಿಲ್ಲ ಇನ್ನು. ಇವತ್ತು ಕಟ್ ಮಾಡಿ ಮಾಡ್ತಾ ಇಲ್ಲ, ತುರಿದು ಮಾಡ್ತಾ ಇದ್ದೀನಿ, ಸ್ವಲ್ಪ ಬೇಗ ಬೇಯುತ್ತೆ ಅಂತೇಳಿ. ಇವತ್ತು ಗುರುವಾರ ಅಲ್ವಾ, ಗುರುವಾರ ಆದರೂ ಕೂಡ ವಾರ ದೇವ್ರ ಪೂಜೆ ಏನೂ ಮಾಡೋಂಗಿಲ್ಲ. ಯಾಕಂದರೆ ನಮ್ಮ ಮನೆಯವ್ರು ದೊಡ್ಡಪ್ಪ ತೀರೋಗಿದ್ದಾರೆ ಅಂತ ಹೇಳಿದ್ದೀನಲ್ವ ಲಾಸ್ಟ್ ವ್ಲಾಗಲ್ಲಿ. ಆ ದಿನ ಹನ್ನೊಂದು ದಿನ ಕಳಿಬೇಕು, ಹನ್ನೊಂದು ದಿನ ಆಗೋವರೆಗೂ ದೇವ್ರ ಪೂಜೆ ಕೂಡ ಮಾಡೋಂಗಿಲ್ಲ. ಯಾಕಂದರೆ ತುಂಬ ಹತ್ತಿರದವರಾಗಿರೋದ್ರಿಂದ ದೇವ್ರ ಪೂಜೆ ದೇವಸ್ಥಾನಕ್ಕೆ ಅದೆಲ್ಲ ಏನು ಹೋಗಬಾರ್ದಲ್ವ, ಗೊತ್ತೇ ಇರುತ್ತೆ ನಿಮಗೆ. ಅದಕ್ಕೋಸ್ಕರ ಇವತ್ತು ವಾರ ದೇವ್ರ ಪೂಜೆ ಏನೂ ಇಲ್ಲ. ಅದಕ್ಕೆ ಸ್ವಲ್ಪ ತಿಂಡಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ರೆಸ್ಟ್ ಸಿಗುತ್ತೆ ನನಗೆ. ಯಾಕಂದರೆ ಅದು ಮಾಡಬೇಕು ಇದು ಮಾಡಬೇಕು ಪೂಜೆಗೆ ರೆಡಿ ಮಾಡಬೇಕು ಅನ್ನೋ ಅವಸರ ಕೂಡ ಇರಲ್ಲ ಇವತ್ತು. ಬೀಟ್ರೂಟ್ ಕೂಡ ತುರಿದಿದ್ದಾಯಿತು, ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ ವಾಶ್ ಮಾಡಿ ಹಾಕೋದಕ್ಕೆ ಅಂತೇಳಿ. ಇವಾಗ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಅದಕ್ಕೆ ಕರಿಬೇವು ಮತ್ತು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದು ಕೂಡ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸಿಂಪಲ್ಲಾಗೆ ಮಾಡ್ತಾ ಇದ್ದೀನಿ. ಬೀಟ್ರೂಟ್ ಪಲ್ಯ ಮಾಮೂಲಿಯಾಗಿ ಹೇಗೆ ಮಾಡ್ತಾರೋ ಅದೇ ಥರ. ಈ ಥರ ತುರ್ಕೊಂಡ್ರೆ ಸ್ವಲ್ಪ ಬೇಗ ಬೇಯುತ್ತೆ ಅಂತೇಳಿ ಸ್ವಲ್ಪ ತುರ್ಕೊಂಡಿದ್ದೀನಿ ಅಷ್ಟೇ, ಇಲ್ಲ ಅಂತಂದರೆ ಹೆಚ್ಚಿ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಬೀಟ್ರೂಟು ಚಿಕ್ಕ ಚಿಕ್ಕದಾಗಿ ಹೆಚ್ಚಬೇಕಾಗುತ್ತೆ, ಸ್ವಲ್ಪ ದೊಡ್ಡ ದೊಡ್ಡದು ಹಾಕಿ ಹೆಚ್ಚಿದ್ರು ಕೂಡ ಅದು ಬೇಯೋದು ತುಂಬ ಲೇಟ್ ಆಗುತ್ತಲ್ವ, ಅದಕ್ಕೋಸ್ಕರ ತುರಿದು ಮಾಡಿದ್ರೆ ಬೆಟರ್ ಅನ್ನಿಸ್ತು ಚಪಾತಿಗೆಲ್ಲ. ಹಾಗೆ ಒಗ್ಗರಣೆ ಎಲ್ಲ ರೆಡಿ ಮಾಡಿಕೊಂಡು ಒಗ್ಗರಣೆಯನ್ನು ಮಾಡಿಕೊಂಡು ಇವಾಗ ಬೀಟ್ರೂಟು ನೆನೆ ಹಾಕಿದ್ದೆ ಅಲ್ವಾ ತುರಿದು, ಅದನ್ನು ವಾಶ್ ಮಾಡಿ ಹಾಕ್ತಾಯಿದ್ದೀನಿ. ವಾಶ್ ಮಾಡಿ ಹಾಕಿಲ್ಲ ಅಂದರೆ ತುಂಬ ರೆಡ್ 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 ಅನಿಸ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಒಂದು ಒಂದು ಸಾರಿ ವಾಶ್ ಮಾಡಿ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಅದು ಬೇಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆಗೆ ನಾನು ಗಂಜಿಯನ್ನು ಕೂಡ ರೆಡಿ ಮಾಡ್ಕೊಳ್ತೀನಿ. ಎರಡು ಗ್ಲಾಸ್ ಗಂಜಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೀಟ್ರೂಟು ಬೆಂದಾದಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲ ಮತ್ತು ತೆಂಗಿನ ತುರಿಯನ್ನು ಆ್ಯಡ್ ಮಾಡಿಕೊಂಡ್ರೆ ಬೀಟ್ರೂಟ್ ಪಲ್ಯ ರೆಡಿ ಆಗುತ್ತೆ.
ಇನ್ನು ಬೆಳಗಿನ ಟೈಮಲ್ಲಿ ಇನ್ನೂ ಎರಡು ಕೈ ಇದ್ರೆ ಬೇಕು ಅನಿಸುತ್ತೆ, ಅಷ್ಟು ಕೆಲಸಗಳಿರುತ್ತೆ. ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಹಾಗೆ ಕಾಣಿಸ್ತಾನೆ ಇರುತ್ತೆ. ಇನ್ನು ಚಪಾತಿ ಎಲ್ಲ ಲಟ್ಸ್ಕೊಂಡು ಲಂಚ್ ಬಾಕ್ಸ್ಗೆ ಹಾಕಿ ನನ್ನ ಮಗನಿಗೆ ಎಲ್ಲ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಅದಾದಮೇಲೆ ನಮ್ಮನೆಯವರಿಗೆ ಐರನ್ ಮಾಡಿಕೊಟ್ಟು ಅವ್ರನ್ನ ಅವರಿಗೆ ತಿಂಡಿ ಹಾಕ್ಕೊಟ್ಟು ಅವ್ರನ್ನ ಕೂಡ ಡ್ಯೂಟಿಗೆ ಕಳಿಸಿದ್ದಾಯಿತು.
ನೋಡಿ ಫ್ರೆಂಡ್ಸ್, ರಸಗುಲ್ಲ ತಂದಿದ್ರು, ಗುಲಾಬ್ ಜಾಮೂನು ಎರಡು ಒಂದೇ ಪ್ಯಾಕೆಟಲ್ಲಿತ್ತು. ಇದು ಕಾಂಬೋ ಅನಿಸುತ್ತೆ. ಆಲ್ರೆಡಿ ಮುಗಿಸಿದ್ದಾಳೆ ರಸಗುಲ್ಲನ ನನ್ನ ಮಗಳು. ರಸಗುಲ್ಲ ಅಂದರೆ ಈ ಇದು ಬರ ಬಿಡಲ್ಲ, ಸಕ್ಕರೆ ಪಾಕನೂ ಬಿಡಲ್ಲ, ಹಂಗೆ ಕುಡಿತಾಳೆ. ಇನ್ನು ಇದು ಜಾಮೂನು, ಗುಲಾಬ್ ಜಾಮೂನು. ಇವಾಗ ರಸಗುಲ್ಲ ಬೇಕಂತೆ, ಅದಕ್ಕೆ ಕಟ್ ಮಾಡ್ಕೊಂಡು ಹೋಗಿ ಕೊಡ್ತೀನಿ. ಬೇರೆದು ಏನು ಬೇರೆದು?
ಏನು
ಚಕಲ.
ಏನು?
ಚಕಲ.
ಚೊಕ್ಕಲ ಅಲ್ಲ, ಅದು ರಸಗುಲ್ಲ.
ಚಕಲ.
ಏನು?
ಚಕ್ಕು.
ರಸಗುಲ್ಲ.
ಚಕುಲ.
ಹಾಂ, ತಗೋ.
Thank you. ವಾ.
ರಚ್ಚುಲ್ಲ. ಹಾಂ,
Good.
ಸೂಪರಾ.
ಕೊಡು, ಏನು ಬೈತಾರೆ, ಡ್ಯಾಡಿ ಫೋನ್ ಮಾಡ್ತೀನಿ ಕೊಡು. ಅಯ್ಯೋ, ಅಲ್ಲಿ ನೋಡಲ್.
ನೋಡಿ ನನ್ನ ಮಗಳ ಕೆಲಸನ, ಆಚೆ ಹೋಗಿ ಈಚೆ ಬರೋದ್ರೊಳಗಡೆ ಆ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇದು ಕ್ರೀಮೆಲ್ಲ ಎತ್ಕೊಂಡು ಕೈಗೆಲ್ಲ ಮೆತ್ಕೊಂಡು ಹೀಗೆ ಮಾಡ್ತಾಳೆ. ಆ ಕಡೆ ಏನಾದರೂ ಹೋದೆ ಅಂದರೆ ಡ್ರೆಸ್ಸಿಂಗ್ ಟೇಬಲಲ್ಲಿ ಏನು ಸಿಗುತ್ತೋ ಅದು ಅದಕ್ಕೆ ಎಲ್ಲ ಖಾಲಿ ಖಾಲಿ ಇಡಬೇಕಾಗುತ್ತೆ. ಅವಳಿಗೆ ಸಿಗದೆ ಇದ್ದಂಗೆ ಲಾಕ್ ಮಾಡಿ ಇಡಬೇಕು, ಇಲ್ಲ ಅಂತಂದರೆ. ಇನ್ನು ಬೆಡ್ ಕೂಡ ಕ್ಲೀನ್ ಮಾಡಿರಲಿಲ್ಲ, ಹಾಗಾಗಿ ಇತ್ತು. ಅವಳು ಎದ್ದಿರೋದು ಕೂಡ ಲೇಟ್ ಇವತ್ತು, ಅದಕ್ಕೋಸ್ಕರ ಇವಾಗ ನೀಟಾಗಿ ಮಾಡೋಣ ಅಂತೇಳಿ ಬಂದೆ. ಬಂದರೂ ಕೂಡ ಅವಳನ್ನ ಬೆಡ್ಡಿಂದ ಕೆಳಗೆ ಇಳಿಸೋದೇ ಕಷ್ಟ. ಒಂದು ಟಿ ವಿ ನೋಡ್ತಾ ಇದ್ದರೆ ಸುಮ್ಮನೆ ಇರ್ತಾಳೆ, ಇಲ್ಲ ಅವಳಷ್ಟಕ್ಕೆ ಅವಳು ಆಡ್ತಾ ಇದ್ದರೆ ಸುಮ್ಮನೆ ಇರ್ತಾಳೆ. ಇಲ್ಲಿ ನಾನೇನಾದರೂ ಇದ್ದೀನಿ, ಏನಾದರೂ ಮಾಡ್ತಾ ಇದ್ದೀನಿ ಅಂತಂದರೆ ಅವಳು ಟಿ ವಿ ನೋಡ್ತಾ ಇದ್ದರೂ ಓಡಿ ಬರ್ತಾಳೆ, ಹಾಗೆ ಏನಾದರೂ ಕೆಲಸ ಆಟ ಆಡ್ತಾ ಇದ್ರೂ ಓಡಿ ಬಂದ್ಬಿಡ್ತಾಳೆ ನನ್ನ ಜೊತೆಗೆ ಕೆಲಸ ಮಾಡೋದಕ್ಕೆ ಅಂತೇಳಿ. ಸುಮ್ಮನೆ ಆದರೂ ಇರ್ತಾಳೆ ನೋಡಿ. ಒಂದು ಕಡೆ ಕ್ಲೀನ್ ಮಾಡ್ತಾ ಇದ್ದೀನಿ, ಒಂದು ಕಡೆ ಕುಣಿತಾನೆ ಇದ್ದಾಳೆ. ಇವಾಗ ಒಂದ್ಸರಿ ಕ್ಲೀನ್ ಮಾಡಿರ್ತೀನಲ್ಲ ಫ್ರೆಂಡ್ಸ್, ಮತ್ತೆ ನನ್ನ ಮಗ ಬಂದ ತಕ್ಷಣ ಇದೇ ಥರ ಮಾಡ್ತಾರೆ, ಮತ್ತೆ ನೀಟಾಗಿ ಮಾಡಬೇಕು. ಇದೇ ಕೆಲಸ ಆಗ್ಬಿಟ್ಬಿಡುತ್ತಪ್ಪ ಇವಾಗಂತೂ. ಅದಕ್ಕೂ ಮೊದಲು ನಾನೊಂದು ಎಲಾಸ್ಟಿಕ್ ಇರೋದು ಬೆಡ್ಶೀಟನ್ನು ಆರ್ಡ್ರ್ ಮಾಡಬೇಕಾಗುತ್ತೆ, ಇಲ್ಲ ಅಂತಂದರೆ ಈ ಬೆಡ್ ಸ್ಪ್ರೆಡ್ಡಲ್ಲಿ ಆಗಲ್ಲ. ಎಷ್ಟು ಒಳಗಡೆ ಹಾಕಿ ಲಾಕ್ ಮಾಡಿದ್ರೂ ಅವರು ಕುಣಿದ ತಕ್ಷಣ ಮತ್ತೆ ಹೊರಗಡೆ ಬಂದ್ಬಿಡುತ್ತೆ. ನಾ ಬೇಳೆ ಬೇಯಲಿಕ್ಕೆ ಅಂತೇಳಿ ಇಟ್ಟು ಬಂದಿದ್ದೀನಿ, ಇವತ್ತು ಬೇಳೆ ಸಾಂಬಾರು ಮಾಡೋಣ ಅಂತೇಳಿ. ಇದನ್ನೆಲ್ಲ ಕ್ಲೀನ್ ಮಾಡಿ ಹೋಗೋದ್ರೊಳಗೆ ಬೇಳೆ ಕೂಡ ಬೆಂದಿರುತ್ತೆ.
ರೈಸ್ ಕೂಡ ಆಗಿದೆ, ಇನ್ನೇನು ಮಾಡೋಕ್ಕೆ ಹೋಗಲ್ಲ, ಇನ್ನು ಸಂಜೆ ಏನಾದರೂ ಮಾಡ್ಕೊಂಡ್ರಾಯ್ತು ಅಂತೇಳಿ ರೈಸು ಮತ್ತು ಬೇಳೆ ಸಾಂಬಾರು ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ಊಟ ಮಾಡ್ತೀವಿ ನಾನು ನನ್ನ ಮಗಳು. ಅವಳೇನು ಉಪ್ಪಿನಕಾಯಿನೇನು ತಿನ್ನಲ್ಲ, ಬೇಳೆ ಸಾಂಬಾರಾದ್ರೆ ಸ್ವಲ್ಪ ಹಾಕ್ಕೊಂಡು ತಿಂತಾಳೆ, ಬೇರೆದೆಲ್ಲ ಆದರೆ ಖಾರ ಖಾರ ಅಂತಾಳೆ, ಯಾಕಂದರೆ ಚಾಕ್ಲೇಟ್ ಜಾಸ್ತಿ ತಿಂತಾಳಲ್ಲ ಅದಕ್ಕೋಸ್ಕರ. ಇನ್ನು ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಹತ್ತಿ ಏನಾದರೂ ಅವಳದು ಡಾಲ್ ಇಟ್ಟಿದ್ರೆ ಅಥವಾ ಬೇರೆ ಏನಾದರೂ ಕ್ರೀಮು ಪೌಡ್ರ್ ಅದು ಇದು ತೆಗಿತಾಳಲ್ಲ ಫ್ರೆಂಡ್ಸ್, ಅದು ಎಲ್ಲ ಗ್ಲಾಸ್ ಮೇಲೆ ಕೈ ಇಟ್ಟು ಕೈ ಇಟ್ಟು ಕಲೆ ಮಾಡಿಬಿಟ್ಟಿದ್ದಾಳೆ. ಅದಕ್ಕೆ ಅದನ್ನ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಕೋಲಿನ ಹಾಕಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ.
ಇಳಿ ಕೆಳಗಡೆ, ಹಾಂ ನಿಧಾನಕ್ಕೆ ಇಳಿ.
ಇನ್ನು ನನ್ನ ಮಗಳಿಗೆ ಊಟ ಹಾಕ್ಕೊಡ್ತೀನಿ, ಊಟ ಹಾಕ್ಕೊಡ್ತೀನಿ ಊಟ ಮಾಡು ಅಂತೀನಿ. ಅವಳು ಒಂದೊಂದೇ ಒಂದೊಂದೇ ಕಾಳು ಅದು ಅದು ತಿನ್ನೋದು ತಿಂತಾಳೆ. ಅಷ್ಟರೊಳಗೆ ಟೈಮ್ ಆಗಿಬಿಡುತ್ತೆ. ಸ್ವಲ್ಪ ತಿನ್ನೋದು ಚೆಲ್ಲೋದು ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಕ್ಕೆ ಸ್ವಲ್ಪ ಊಟನೇ ಮಾಡಿಸ್ಬಿಡ್ತೀನಿ. ಬೇರೆ ಏನಾದರೂ ತಿಂಡಿ ಏನಾದರೂ ಹಾಕ್ಕೊಟ್ರೆ ತಾನೇ ತಿಂತಾಳೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಶೇರು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನು ನನ್ನ ಮಗನ ಕರ್ಕೊಂಬರೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಮೂರು ಕಾಲು ಆಯಿತು. ಬಂದ ತಕ್ಷಣ ಬಟ್ಟೆ ಹೆಂಗೆ ಚೇಂಜ್ ಮಾಡ್ತಾನೇನೋ ಹಾಗೆ ಆಟ. ಯೂಶ್ವಲಿ ಗಂಡು ಮಕ್ಕಳು ಈ ಥರ ಕಿಲ್ಲಾಡಿ ಮಾಡ್ತಾರೆ, ಈ ಥರ ಆಟ ಮಾಡ್ತಾರೆ ಅಂತ ಹೇಳ್ತೀವಲ್ಲ, ನನ್ನ ಮಗಳು ಏನೋ ಕಡಿಮೆ ಇಲ್ಲ, ಇನ್ನಿಬ್ಬರು ಗಂಡು ಮಕ್ಕಳಾದರೆ ಅಷ್ಟೇ ಆಗಿತ್ತು ಅನ್ಸುತ್ತೆ ನನ್ನ ಕತೆ.
ಈಗ ಮತ್ತೆ.
ಹಾಗೆ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಇದೆ.